ಚಿತ್ರರಂಗ ಅಂತ ಮಾತ್ರ ಅಲ್ಲ ಯಾವುದೇ ಕ್ಷೇತ್ರದಲ್ಲೂ ಸೇರಿ ಗಂಡು ಹೆಣ್ಣು ಕೆಲಸ ಮಾಡುವಂಥ ಯಾವುದೇ ಕ್ಷೇತ್ರ ನಿಮ್ಮ ಥರ ಜರ್ನಲಿಸಮ್ ಇರ್ಬೋದು ಪೊಲೀಸ್ ಇರ್ಬೋದು ವಾಟರ್ ಅಲ್ಲಿ ಎಲ್ಲರೂ ಅವ್ರಿಗೆ ಕೊಡಬೇಕಾದ ಗೌರವ ಕೊಡಲೇಬೇಕು ನಂಬರ್ ಒನ್ ಎರಡು ಅವರ ಪ್ರತಿಭೆಗೆ ಅವರ ವಶ ಅವರ ಸ್ಕಿಲ್ಸ್ಗೆ ಇರುವಂಥ ಸಂಬಳ ಕೊಡಲೇಬೇಕು ಮೂರನೇದು ಆತ್ಮಗೌರವಕ್ಕೆ ಯಾರು ಅದಕ್ಕೆ ಬರಲೇಬಾರ್ದು ಅದು ಯಾವುದೇ ಕ್ಷೇತ್ರ ಇದೆ ಸರಿ ಇನ್ಕ್ಲೂಡಿಂಗ್ ಸಿನಿಮಾ ಹಾಗಾಗಿ ಆ ಥರ ವಿಷಯಗಳು ಎಲ್ಲೇ ನಡೆದ್ರು ಅದರ ಪರವಾಗಿ ಯಾರು ಎದ್ದು ನಿಂತರೂ ನಾವೆಲ್ಲರೂ ಸಪೋರ್ಟ್ ಮಾಡೇ ಮಾಡಿದ್ದೀವಿ ಇಟ್ಸ್ ವೆರಿ ಇಂಪಾರ್ಟೆಂಟ್ ಸಿಕ್ ಒಂದು ಸಮಾಜ ಆದಮೇಲೆ ಫಿಫ್ಟಿ ಪರ್ಸೆಂಟ್ ಗಂಡಸರು ಫಿಫ್ಟಿ ಪರ್ಸೆಂಟ್ ಹೆಂಗಸರು ತಿಳ್ಕೊಳ್ಳಿ ನೀವು ಈಕ್ವಲ್ ಇರ್ತಾರೆ ಆ ಥರ ಇದ್ದಾಗ ಒಂದು ಫಿಫ್ಟಿ ಪರ್ಸೆಂಟ್ ಕೊಡುಗೆ ಹೆಣ್ಮಕ್ಕಳಿಂದ ನಮ್ಗೆ ಬರಬೇಕಾಗತ್ತೆ ಅದು ನಮ್ಗೆ ಬರಬೇಕು ಅಂದರೆ ಅವ್ರಿಗೆ ಕೊಡುವಂಥ ಗೌರವ ಕೊಡಲೇಬೇಕಾಗತ್ತೆ ಅವ್ರಿಗೆಲ್ಲೋ ಒಂದು ಕಡೆ ಅದು ಅನ್ಯಾಯ ಆಗಿದೆ ಅಂದರೆ ಅವ್ರಿಗೆ ನ್ಯಾಯ ಸಿಗಬೇಕು ಅದ್ರಲ್ಲಿ ಡೌಟೇ ಇಲ್ಲ ನಂಬರ್ ಒನ್ ಹಾಗಾಗಿ ಯಾರೇ ಇದ್ರು ಸರಿ ದೇಸ್ ನೋ ಡೌಟ್ ಬಟ್ ಮೋರ್ ಇಂಪಾರ್ಟೆಂಟ್ ವಿಷಯ ಇಲ್ಲಿ ಏನು ಅಂದರೆ ಥ್ರೋಯಿಂಗ್ ದ ಬೇಬಿ ಅಲಾಂಗ್ ವಿತ್ ಬಾತ್ ಆಫ್ ವಾಟರ್ ಅಂತ ಹೇಳ್ತಾರೆ ನೀವು ಮಗುವನ್ನ ಸ್ನಾನ ಮಾಡಿಸ್ಬಿಟ್ಟು ಆ ಸ್ನಾನದ ನೀರನ್ನ ಬಿಸಾಕೋ ಮಗುನ ಬಿಸಾಕ್ಬಿಡ್ಬಾರ್ದು ಇದು ಸಿನಿಮಾ ಅನ್ನೋದು ಈ ಒಂದು ಟ್ರೈಲರ್ಗೆ ಎಷ್ಟು ಶ್ರಮ ಪಡ್ತೀವಿ ಗೊತ್ತೇನ್ರಿ ನಾವು ಒಂದು ಟ್ರೈಲರ್ಗೆ ಇಷ್ಟು ಜನ ಒಬ್ಬೊಬ್ಬರು ಬೆವರು ಸುರಿಸಿ ಮಾಡ್ತೀವಿ ಸಿನಿಮಾ ಅನ್ನೋದು ಗ್ರೇಟ್ ಆಡೋದು ವೆರಿ ಕ್ರಿಯೇಟಿವ್ ಮೇಡಮ್ ಸಿಕ್ಕಾಡೇ ಕೆಲಸ ಮಾಡ್ತೀವಿ ನಾವಲ್ಲ ಹಾಗಾಗಿ ಅದರ ಇಮೇಜ್ ಇದೆಯಲ್ಲ ಅದು ಬಂದು ಎಲ್ಲೂ ಡ್ಯಾಮೇಜ್ ಆಗಬಾರ್ದು ಇಟ್ಸ್ ಅ ಗ್ರೇಟ್ ಫೀಲ್ಡ್ ಇಟ್ಸ್ ಅನ್ ಅಮೇಜಿಂಗ್ ಫೀಲ್ಡ್ ಸಿನಿಮಾ ಅನ್ನೋದು ಆ ಕ್ಷೇತ್ರದ ಬಗ್ಗೆ ಯಾರು ಅನುಮಾನ ಪಡಲೇಬೇಡಿ ಅಲ್ಲಿರುವ ಕೆಲವರಿಂದ ಬೈ ಚಾನ್ಸ್ ಏನೋ ಅನ್ಯಾಯ ಆಗಿದ್ರೆ ಅವ್ರು ತಪ್ಪಾಗಿ ಮಾಡಿದ್ರೆ ಅದಕ್ಕೆ ಏನ್ ಬೇಕಾದ್ರು ಮಾಡಿ ಬಟ್ ಸಿನಿಮಾ ಸಿನಿಮಾ ನಟರು ಸಿನಿಮಾ ನಟರಿಯು ಥರ ಅಂತ ಜನರಲೈಸ್ ಮಾತ್ರ ಮಾಡಬೇಡಿ ದಯವಿಟ್ಟು ಬಿಕಾಸ್ ತುಂಬ ಕಷ್ಟ ಪಡಿದೆ ಮೂವತ್ತು ಮೂವತ್ತೈದು ವರ್ಷ ಬಹಳ ಸಿನ್ಸಿಯರ್ ಆಗಿ ಕೆಲಸ ಮಾಡಿದ್ವಿ ನಾವು ಅದಕ್ಕೆಲ್ಲೂ ಧಕ್ಕೆ ಬರಬಾರ್ದು ಅಷ್ಟೇ ಹಾಗಾಗಿ ಅನಿ ಆಗಿದೆ ಅಂದರೆ ಅವ್ರಿಗೆ ನ್ಯಾಯ ಸಿಗ್ಲಿ ಅದ್ರ ಡೌಟೇ ಇಲ್ಲ ಅಂಡ್ ಇದು ಈ ಸಮಾನತೆ ರೀ ಕಳೆದ ಒಂದು ಶತಮಾನದಲ್ಲಿ ಹೆಣ್ಮಕ್ಳು ಸಿಕ್ಕಿರುವಂಥ ಸಮಾನತೆ ಎಂತ ಬ್ಯೂಟಿಫುಲ್ ಆಗಿದೆ ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ಅದು ಮುಂದೆ ಬರೀಬೇಕು ಡೆಫಿನೆಟ್ ಆಗಿ ಸಮಾನತೆ ಸಿಗಲೇಬೇಕು ಅದ್ರಲ್ಲಿ ಡೌಟೇ ಇಲ್ಲ ನಮ್ಮ ಇಂಡಸ್ಟ್ರಿಯಲ್ಲಿ ಮಾತ್ರ ನಮ್ಮ ಇರ್ತಾರೆ ಸರ್ ನಿಮ್ಮ ಇರ್ತಾರೆ ನಿಮ್ಮ ಪಕ್ಕದ ಇರ್ತಾರೆ ಸರ್ ಅದು ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಅಲ್ವೇ ಇಲ್ಲ ಅದು ಸಿನಿಮಾಗೆ ಮಾತ್ರ ಅಂತ ದಯವಿಟ್ಟು ಸಿನಿಮಾ ಮೇಲೆ ಹಾಕ್ಬೇಡಿ ಅದು ಎಲ್ಲಿ ಈ ಥರ ಆದರೂ ಅಂದರೆ ಕಿರುಕುಳ ಅಂತ ಅದು ಗಂಡು ಹೆಣ್ಣಿನ ಮಧ್ಯೆ ಒಂದು ಆಕರ್ಷಣೆ ಅನ್ನೋದು ಬಹಳ ಬಹಳ ಸ್ವಾಭಾವಿಕ ಬಟ್ ಇಲ್ಲಿ ಹೇಳ್ತಾ ಇರೋದು ಹರಸ್ಮೆಂಟ್ ಅದು ಅದು ಲೈಂಗಿಕ ಸಂಬಂಧದ ಬಗ್ಗೆ ಯಾರು ಮಾತಾಡ್ತಿಲ್ಲ ಲೈಂಗಿಕ ಕಿರುಕುಳದ ಬಗ್ಗೆ ಮಾತಾಡ್ತಿದ್ದಾರೆ ಯಾರೋ ಒಬ್ಬರು ಹರಾಸ್ ಮಾಡ್ತಿದ್ದಾರೆ ಸೆಕ್ಚುಯಲಿ ಫೋರ್ಸ್ ಮಾಡ್ತಿದ್ದಾರೆ ನನ್ನ ಇಚ್ಛೆಯಿಂದ ಇಚ್ಛೆಯಿಂದ ಒಂದು ಸಂಬಂಧ ಯಾರಿಗೆ ತಕರಾರು ಹೇಳ್ತಾರೆ ಯಾರು ತಕರಾರು ಮಾಡೋದಿಲ್ಲ ಇದು ಫೋರ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಫೋರ್ಸ್ ಬಗ್ಗೆ ಮಾತಾಡೋದು ಖಂಡಿತ ತಪ್ಪು ಅದು ಎಲ್ಲಿ ನಡೆದ್ರು ತಪ್ಪು ಅದು ಪಕ್ಕದ ಮನೆಯಲ್ಲಿ ನಡೆದ್ರು ತಪ್ಪು ನಮ್ಮ ಬೀದಿಯಲ್ಲಿ ನಡೆದ್ರು ತಪ್ಪು ಸಮಾಜದಲ್ಲಿ ನಡೆದ್ರು ಸಿನಿಮಾ ನಡೆದ್ರು ತಪ್ಪು ಅಷ್ಟೇ ಅದು ಹಾಗಾಗಿ ನೋ ಪ್ಲೀಸ್ ಡೋಂಟ್ ಆ ಸಿನಿಮಾಗಿರುವಂಥ ಅದ್ಭುತವಾದಂಥ ಒಂದು ಹ್ಯಾಲೋ ಇದೆ ರೀ ತುಂಬ ಕಷ್ಟಪಡ್ತೀವಿ ಸರ್ ನಾವೆಲ್ಲ ಅದರ ಇಮೇಜ್ನ ದಯವಿಟ್ಟು ಪ್ರೊಟೆಕ್ಟ್ ಮಾಡಿ ಖಂಡಿತವಾಗ್ಲು ನನ್ನ ಗಮನ ಖಂಡಿತ ಬೇರೆ ಎಲ್ಲೋ ಇದನ್ನು ಹೇಳ್ದಲ್ಲ ಸಿನಿಮಾ ದೊಡ್ಡ ಸಾಗರ ನಮ್ಮ ಅಟೆನ್ಷನ್ ಇರೋದಲ್ಲ ಈ ಕ್ರಿಯೇಟಿವ್ ಸೈಡಲ್ಲಿ ಕಥೆಗಳಲ್ಲಿ ಆ ಕಡೆ ಇದೀವಿ ನಾವು ಹಾಗಾಗಿ ಆ ಥರ ಮೊದಲೇ ಹೇಳಿದ್ದೀನಿ ನಾನು ವಿ ಸ್ಟ್ಯಾಂಡ್ ವಿತ್ ದೋಸ್ ಪೀಪಲ್ ಯಾರಿಗಾರು ಅನ್ಯಾಯ ಆಗಿದೆ ಅದ್ರ ಜೊತೆಗೆ ನಾವು ಇದ್ದೇ ಇರ್ತೀವಿ ನ್ಯಾಚುರಲಿ ಅದ್ರ ಬಗ್ಗೆ ತಕರ ಇಲ್ಲ ಬಟ್ ಐ ಆಮ್ ನಾಟ್ ಅ ಪಾರ್ಟ್ ಆಫ್ ಆಕ್ಟಿವಿಸ್ಟ್ ಅಲ್ಲ ನಾನು